ಆಕ್ಚುಲಿ ಇವರೆಲ್ಲರೂ ಬಂದಿರುವಂತದ್ದು ಇವತ್ತು ಫ್ಯಾಷನ್ ಶೋನ ಜಡ್ಜ್ ಮಾಡೋದಕ್ಕೆ. ಸಂಘಟಕರಿಗೆ ಒಂದು ಜೋರ್ ಚಪ್ಪಾಳೆ ಬರಬೇಕು, ಯಾಕಂದ್ರೆ ಫ್ಯಾಷನ್ ಶೋನ ಜಡ್ಜ್ ಮಾಡುವಂತ ಕ್ವಾಲಿಟಿ ಇರುವಂತವ್ರನ್ನೇ ಕರೆಸಿದ್ದಾರೆ. ಇವರೇ ಒಂದು ಮಾಡೆಲ್ಗಳು ಇಲ್ಲಿ ವೇದಿಕೆ ಮೇಲೆ ಇರುವಂತದ್ದು. ಹಂಸ ಮೇಡಮ್ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ಸಾಕಷ್ಟು ಸೀರಿಯಲ್ಗಳಲ್ಲಿ ನೆಗೆಟಿವ್ ರೋಲ್ ಮಾಡಿ ಸ್ವಲ್ಪ ಮಂದಿ ನಿಮ್ಗೆ ಜೋರು ಮಾಡಿದ್ದಾರೆ ಮೇಡಮ್, ಮನ್ಸಲ್ಲೇ ಬೈಕೊಂಡಿದ್ದಾರೆ ಕೂಡ. ಆದ್ರೆ ನಿಮ್ಮನ್ನ ನೋಡಿ ಬಿಗ್ ಬಾಸ್ ಅಲ್ಲಿ ನೋಡಿ ಎಲ್ಲರೂ ನಿಮ್ಮ ಫ್ಯಾನ್ ಆಗ್ಬಿಟ್ಟಿದ್ದಾರೆ. ಚೈತ್ರಾ ಕುಂದಾಪುರ ಅವ್ರಿಗೊಂದು ಜೋರ ಚಪ್ಪಾಳೆ ಬರ್ಬೇಕು. ಇವರ ಹಿಂದುತ್ವದ ಒಂದು ಮಾತುಗಳನ್ನ ಮಾತ್ರ ನಾವು ಕೇಳಿದ್ವಿ, ಆದ್ರೆ ರಿಯಲಿ ಚೈತ್ರ ಅವರು ಹೆಂಗೆ ಅಂತ ನಮ್ಗೆ ಆಮೇಲೆ ಗೊತ್ತಾಗಿದ್ದು. Fire brand is back. So ಆ ಒಂದು ಫೈರ್ ಬ್ರ್ಯಾಂಡ್ ವೇದಿಕೆ ಮೇಲೆ ಇದೆ. ಅಂಡ್ ಇವರ ಒಂದು ಮಾತು ಕೂಡ ಮೇಡಮ್, ನೀವು ಆ ಕಡೆಯಿಂದ ಈಚೆ ಬಂದ್ಮೇಲೆ ಒಂದು ಡೈಲಾಗ್ ಅಂತೂ ಫುಲ್ ವೈರಲ್ ಆಯ್ತು. ಯಾವ್ದು ಗೊತ್ತಾ ಅದು? ಯಾವ್ದು ಗೊತ್ತಾ? ನಾನ್ ಮಾತಾಡಿದ್ದ ನಾನ್ ಮಾತಾಡಿದ್ದ ಕೇಳಿದ್ರಲ್ರು? ಸೊ ಗೌರವಾಧ್ಯಕ್ಷರು ವೇದಿಕೆ ಮೇಲೆ ಬರಬೇಕು, ಶ್ರೀಯುತ ಶಿವಾನಂದ ಹೆಗಡೆ ಕಡ್ತೋಕ ಹಾಗೂ ಶ್ರೀಯುತ ಮಂಜುನಾಥ್ ಎಲ್ ನಾಯ್ಕ್. ದಯವಿಟ್ಟು ಇಬ್ಬರು ಗೌರವಾಧ್ಯಕ್ಷರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ, ಮೇಡಮ್ ನಿಮ್ಗೆಲ್ಲ ಮಾತಾಡಿಸುವಂತ ಸಮಯ ಈಗ. ಒಂಚೂರು ಮಾತಾಡ್ಬಿಟ್ಟು ಮೇಡಮ್ ನಿಮ್ಮಿಂದ ಸ್ಟಾರ್ಟ್ ಮಾಡೋಣ. ನಮ್ಮ ಹೊನ್ನಾವರದವರು ನಿಮ್ಮನ್ನ ನೋಡೋದಕ್ಕೆ, ನಿಮ್ಮೆಲ್ಲರನ್ನ ಕಣ್ತುಂಬ್ಕೊಳ್ಳೋದಕ್ಕೆ ಬಂದಿರುವಂತದ್ದು. ಸೊ ಹಾಗಾಗಿ ಒಂಚೂರು ಮೇಡಮ್ ಹಂಸ ಮೇಡಮ್ ಮಾತಾಡ್ಬೇಕಾ? Okay, super madam. ತಮ್ಮ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಒಂದೆರಡು ಮಾತುಗಳನ್ನ ಆಡ್ಬೇಕಾಗಿ ವಿನಂತಿಸ್ತೇನೆ. ಅಲ್ಲ, ಇವ್ರ ಎನರ್ಜಿ ಎಷ್ಟು ಅಂದ್ರೆ ಮೈಕೆ ಆಫ್ ಆಗ್ಬಿಡ್ತು.
ನೀವು ಹೇಳಿದ್ರಿ ನನ್ನನ್ನು ನೋಡಿ ಕಣ್ ತುಂಬ್ಕೊಳ್ಳೋಕೆ ಜನ ಬಂದಿದ್ದಾರೆ ಅಂತ. ಇಲ್ಲ, ನಾನು ಹೊನ್ನಾವರಕ್ಕೆ ಬಂದು ಹೊನ್ನಾವರದ ಒಂದು ಪ್ರಕೃತಿ ಸೌಂದರ್ಯನ ನೋಡಿ ಕಣ್ ತುಂಬ್ಕೊಳಕ್ ಬಂದಿದ್ದೀನಿ. <laughs> ತುಂಬಾ ಖುಷಿ ಆಗ್ತಿದೆ ನನಗೆ ಹೊನ್ನಾವರಕ್ಕೆ ಬಂದಿರೋದು.
ಸೂಪರ್.
ಆ, ನಮ್ಮ ಅಭಿಮಾನಿಗಳು ಆ, ಹೇಗಿದೆ ಆ, ಅಭಿಮಾನ ನಮ್ಮ ಮೇಲೆ ಅಂತಂದ್ರೆ, ಆ, ನಮ್ಮ ಅಭಿಮಾನ ದೇವ್ರ ಅಭಿಮಾನಿ ದೇವ್ರುಗಳಿಂದ ಆ, ಅವರ ದೆಸೆಯಿಂದ ನಾನು ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗೂ ಹೋಗಿದ್ದೀನಿ. ಅವರ ಅಭಿಮಾನದಿಂದ ನನ್ನನ್ನು ಕರ್ಸ್ಕೊಳ್ತಾರೆ, ಆ ಊರುಗಳಿಗೆಲ್ಲ ಹೋಗಿದ್ದೀನಿ. ತುಂಬ ಖುಷಿ ಇದೆ. ಹೊನ್ನಾವರಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋದು. ಆ, ಹೊನ್ನಾವರ ನೋಡಿ ಆ, ಇರೋ ಪ್ರಕೃತಿ ಇರ್ಬೋದು, ಆ, ನೀರಿರ್ಬೋದು, ಇದೆಲ್ಲ ನೋಡಿ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಬೆಂಗಳೂರಿನಲ್ಲಿ ನಾವು ಬರೀ ಟ್ರಾಫಿಕ್ ಜಂಜಟ್ಟಲ್ಲೇ ಇರ್ತೀವಿ. ಆ, ಇಲ್ಲಿ ಆ, ಈ ಥರ ಒಂದು ವಾತಾವರಣದಲ್ಲಿ ಇರೋದೇ ಆ, ತುಂಬ ಖುಷಿ. ಆ, ನಿಮ್ಮನ್ನೆಲ್ಲ ನೋಡಿದ್ದು ಇನ್ನೂ ಖುಷಿ ಆಗ್ತಿದೆ. ಆ, ಹೊನ್ನಾವರಕ್ಕೆ ಬಂದು ಆ, ನಿಮ್ಮನ್ನೆಲ್ಲ ನೋಡಿ ಆ, ತುಂಬ ಖುಷಿ ಆಗ್ತಾ ಇದೆ. ಏನೇನು ಹೇಳೋದು, <laughs> ನೀವೆಲ್ಲ ಎಷ್ಟು ಖುಷಿಯಿಂದ ನನ್ನ ನೋಡಕ್ ಬಂದಿದ್ದೀರೋ ನಾನು ಅಷ್ಟೇ ಖುಷಿಯಿಂದ ನಿಮ್ಮನ್ನೆಲ್ಲ ನೋಡಕ್ ಬಂದಿದ್ದೀನಿ. I am happy, thank you.
Honnavar ಪರಿಸರ ನೋಡಿದೀರಾ, ಆ ಪ್ರಕೃತಿ ಮಡ್ಲನ್ನ ಆಸ್ವಾದನೆ ಮಾಡಿದೀರಾ, ಹೊನ್ನಾವರ ಜನನಂತೂ ನೋಡ್ಬಿಟ್ರಿ.
ಹಾಂ,
ಆದ್ರೆ ಅವರ ಎನರ್ಜಿ ನೀವು ನೋಡಿಲ್ಲ ಅಲ್ಲ, ಅವ್ರ ಸೌಂಡ್, ಅವ್ರ ಚಪ್ಪಾಳೆ, ಸಿಳ್ಳೆ ಬೊಬ್ಬೆ ಕೇಳಿಲ್ಲ ಅಲ್ಲ.
ಹೌದು, ಎಲ್ಲಿ ಎಲ್ಲಿ ಎನರ್ಜಿನೇ ಕಾಣ್ತಿಲ್ಲಪ್ಪ ನನಗೆ. ನೀವು ಅವಾಗ್ಲಿಂದ ಕೇಳ್ತಾ ಇದ್ದೀರಾ ಪಾಪ, ಚಪ್ಪಾಳೆ ಹೊಡೀರಿ.
ನಾನು ಫುಲ್ ಬಿಲ್ಡಪ್ ಕೊಟ್ಟಿದ್ದೆ ಜಾಸ್ತಿ ಆಯ್ತಾ? ಹೊನ್ನಾವರ ಸೌಂಡ್ ಸೌಂಡ್ ಮಾಡಿ ತೋರಿಸ್ರಿ ಅಲ್ಲ.
<laughs>
ಇದನ್ನು ಇವತ್ತು ಸ್ಟಾರ್ಟ್ ಆಗಿರೋದು, ನಾಳೆ ನಾಡ್ದು ಎಲ್ಲ ಎನರ್ಜಿ ಜಾಸ್ತಿ ಆಗ್ತಾ ಹೋಗುತ್ತೆ.
Thank you, thank you,
And thank you so much ನಮ್ಮ ಹೊನ್ನಾವರಕ್ಕೆ ಬಂದಿದ್ದಕ್ಕಾಗಿ. ನಮ್ಮ ಗೌರವಾಧ್ಯಕ್ಷರುಗಳು, ಸಮಿತಿಯ ಗೌರವಾಧ್ಯಕ್ಷರುಗಳು ಇಲ್ಲಿದ್ದಾರೆ.
thank you.
ನಾಲ್ಕು ದಿನಗಳ ಅತ್ಯಂತ ವೈಭವಯುತವಾದಂತಹ ಒಂದು ಹೊನ್ನಾವರ ಉತ್ಸವನ ಇವರೇ ಅರೇಂಜ್ ಮಾಡಿ, ಇವರ ಜೊತೆಗೆ ಸಾಕಷ್ಟು ಅದ್ಭುತವಾದಂತಹ ಎಲ್ಲ ಗಣ್ಯಾತಿ ಗಣ್ಯರು ಸೇರಿ ಕಾರ್ಯಕ್ರಮ ಮಾಡಿದ್ದಾರೆ ಮೇಡಮ್.
ಹೌದು, ಅದೇ ಆ, ಈ ಹೊನ್ನಾವರ ಉತ್ಸವದಲ್ಲಿ ನಾನು ಭಾಗಿಯಾಗಿರೋದು ಇನ್ನೂ ಖುಷಿ ಆಗ್ತದೆ. ಆಮೇಲೆ ಫ್ಯಾಷನ್ ಶೋಗೆ ಜಡ್ಜ್ ಆಗಿ ನನ್ನನ್ನು I mean ನೇಮಿಸಿದ್ದೀರಾ. ನಾನು ಹೇಳಬೇಕು, ಆ್ಯಕ್ಚುಲಿ ನಾನು ಕರಿಯರ್ ಸ್ಟಾರ್ಟ್ ಮಾಡಿದ್ದೆ ನಾನು ಮಾಡ್ಲಿಂಗಿಂದ, ಫ್ಯಾಷನ್ ಶೋಸಿಂದ. ತುಂಬ ಅರ್ಲಿಯಾಗಿ, ಅಂದರೆ ಕಾಲೇಜಲ್ಲಿ ಇರುವಾಗಲೇ ಫ್ಯಾಷನ್ ಶೋ ಮತ್ತು ಈ ಡ್ಯಾನ್ಸ್ ಎಲ್ಲ ನಂಗೆ ತುಂಬಾ ಇಷ್ಟ ಇಷ್ಟ ಇತ್ತು. ಹಾಗಾಗಿ ಕದ್ದು ಮುಚ್ಚಿ, ಅಪ್ಪಂಗೆ ಗೊತ್ತಿಲ್ದಿರಾ ಅಮ್ಮಂಗೆ ಗೊತ್ತಿಲ್ದಿರಾ, ಆ, ಕದ್ದು ಮುಚ್ಚಿ ಕಾಲೇಜ್ ಬಂಕ್ ಮಾಡಿ, <laughs> ಸ್ಕೂಲ್ ಬಂಕ್ ಮಾಡಿ ಫ್ಯಾಷನ್ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ನಮ್ಮ ತಂದೆ ಇಲ್ಲೇ ಇದ್ದಾರೆ.
ಓ, ಇವತ್ತೇನು ಅಬ್ಜೆಕ್ಷನ್ ಮಾಡಲ್ಲ ಮೇಡಮ್. ಮೇಡಮ್ ಸರ್ ನೋಡಿ ಸರ್, ಹಳೆದೆಲ್ಲ ವಿಷಯ ಇವಾಗ ಹೊರಗೆ ಬರ್ತಾ ಇದೆ. ಅಲ್ಲಿ ಹಿಂಗೆ ಮಾಡ್ತಿದ್ದಾರೆ ಅವರು.
ಸೊ ಫ್ಯಾಷನ್ ಶೋ ಅದನ್ನ ಆ ಮಕ್ಕಳು ಫ್ಯಾಷನ್ ಶೋ ಮಾಡೋದು ಅದೆಲ್ಲ ನೋಡಿದಾಗ ಫ್ಲಾಶ್ ಬ್ಯಾಕ್ ಹೋಗ್ತೀನಿ ನಾನು. ಅಂದ್ರೆ ಅಷ್ಟು ನಮ್ಗೆ ಆಸೆ ಇತ್ತು, ಆ ಒಂದು ತುಡಿತಾ ಇತ್ತು. ಆ, ಮುನ್- ಮುಂಚೆಯಿಂದನೂ ಆ ಕಲೆ ಬಗ್ಗೆ ಅಷ್ಟೊಂದು ಪ್ರೀತಿ ಇತ್ತು. ಆ ಕಲೆ ನನ್ನನ್ನ ಇಲ್ಲಿವರೆಗೂ ತಗೊಂಡ್ ಬಂದಿರೋದೇ ಒಂದು ಒಂದು ಸಂತೃಪ್ತಿ ಇದೆ. I am very proud.
S,
ಅದಕ್ಕೆಲ್ಲ ಕಾರಣ ಆ, ನನ್ನ ಈ ಅಭಿಮಾನಿಗಳು ಅಂತ ಹೇಳ್ಬೋದು. ಜನ ತುಂಬಾ ಸಲ ಕೇಳ್ತಾರೆ, ಆ, ನಿಮ್ ಪೇಮೆಂಟ್ ಎಷ್ಟಿರ್ಬೋದು ಬಿಗ್ ಬಾಸ್ ಅಲ್ಲಿ ಅಂತ. ಎಲ್ರಿಗೂ ಕ್ಯೂರಿಯಾಸಿಟಿ ಇದೆ ಅಲ್ವಾ?
ಖಂಡಿತ ಇದೆ, ಖಂಡಿತ ಇದೆ.
ಎಲ್ರದ್ದು ಒಂದೇ ಪ್ರಶ್ನೆ, ಒಂದ್ ಸಿಕ್ಕಾಪಟ್ಟೆ ಬಿಗ್ ಬಾಸ್ ಅಂತಾನೆ ಅಲ್ಲ, ನಿಮ್ಗೆ ಸಿನಿಮಾದಲ್ಲಿ ಎಷ್ಟು ದುಡ್ಡು ಕೊಡ್ಬೋದು, ಸೀರಿಯಲ್ ಅಲ್ಲಿ ಎಷ್ಟು ದುಡ್ಡು ಕೊಡ್ಬೋದು, ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಎಷ್ಟು ದುಡ್ಡು ಕೊಡ್ತಾರೆ ಅಂತ. ಬಟ್ ನಾವು ಆ, ಕಲಾವಿದರಾಗಿ ಹೇಳೋದೇನಂತಂದ್ರೆ, ದುಡ್ಡು ಹೇಗ್ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಆದ್ರೆ ಕೀರ್ತಿ ಸಂಪಾದನೆ ಮಾಡೋದು, ಈ ತರ ಅಭಿಮಾನಿಗಳನ್ನ ಸಂಪಾದನೆ ಮಾಡೋದು ಆ ನಿಜವಾಗ್ಲೂ ಹೆಮ್ಮೆಯ ವಿಷಯ.
ಸೂಪರ್,
ನಾವು ಕಲಾವಿದರಾಗಿ ಎಷ್ಟು ಹಣ ಸಂಪಾದನೆ ಮಾಡಿದೀವೋ ಇಲ್ವೋ, ಆದ್ರೆ ಆ ಕರ್ನಾಟಕದಲ್ಲಿ ಒಂದು ಆರು ಏಳು ಕೋಟಿ ಜನ ಇರ್ಬೋದು, ಅದ್ರಲ್ಲಿ ಒಂದು ಮೂರು ಕೋಟಿ ಜನನಾದ್ರೂ ಸಂಪಾದನೆ ಮಾಡಿದೀವಿ.
ವಾರೆ ವಾ, ಇದು ಮಾತು.
ಸೊ ನನ್ನ ನನ್ನ ಆಸ್ತಿ ಆ, ಹೆಚ್ಚು ಕಮ್ಮಿ ಒಂದು ಐದು ಕೋಟಿ ಇರ್ಬೋದು. ಸೊ
ಅಲ್ಲ, income tax officers income tax officers ಮುಂದ್ಗಡೆ ಕೂತಿದ್ದಾರೆ ತುಂಬಾ.
ಆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಸ್ ನಮ್ಮ ಅಭಿಮಾನಿಗಳಾಗಿರೋದ್ರಿಂದ ಸೊ ಅವರು ಇದ್ರಲ್ಲಿ ಸೇರ್ಕೊಳ್ತಾರೆ. ಸೊ ಅವ್ರನ್ನೂ ಸಂಪಾದನೆ ಮಾಡಿದೀವಿ.
ಸೂಪರ್,
ಹಾಗಾಗಿ ಸೊ ನಮ್ಮ ಒಂದು ಆ, ಕಲಾವಿದರಿಗೆ ಇದೊಂದು ಹೆಮ್ಮೆಯ ವಿಷಯ. ಆ, ಜನನ ಸಂಪಾದನೆ ಮಾಡೋದು, ಆ, ಜನನ ಸಂಪಾದನೆ ಮಾಡೋದೇ ಒಂದು ಆ, ಐಶ್ವರ್ಯ ಅಂತಾನೆ ಹೇಳ್ಬೋದು. Thank you so much, thank you Honna.
great. ಹೀಗೆ ಸಂಪಾದನೆ ಮಾಡ್ತಾ ಇರಿ, ಅದೇ ರೀತಿ ಕಲಾ ಅಭಿಮಾನಿಗಳನ್ನ ರಂಜಿಸ್ತಾ ಇರಿ. ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತಾ, ಈಗ ನಮ್ಮ ಮುಂದೆ ಇರುವಂತದ್ದು ಚೈತ್ರಾ ಮೇಡಮ್ ಅವರು.
ಖಂಡಿತ.
ಬರ್ಲಿ, ಜೋರ ಚಪ್ಪಾಳೆ. ಹಿಂದುತ್ವದ ಅದ್ಭುತವಾದಂತಹ ಮಾತುಗಳಿಂದ ನಮ್ಮ ಯುವಕರಲ್ಲಿ ಹಿಂದುತ್ವದ ಫೈರ್ ಅನ್ನ ಜಾಸ್ತಿ ಮಾಡಿರ್ತಕ್ಕಂಥ ಫೈರ್ ಬ್ರ್ಯಾಂಡ್ ಚೈತ್ರಾ ಮೇಡಮ್ ಅವರ ಮಾತುಗಳು.
ಚೈತ್ರ ಅವರು ಮಾತು ಶುರು ಮಾಡಿದ್ದಾರೆ, ಕೊಡಿ.
ಅವ್ರು ಮಾತಾಡ್ತಾ ಇದ್ರೆ ಯಾರಿಗೂ ಮಾತಾಡಕ್ ಬಿಡಲ್ಲ ಅಲ್ವಾ?
ಹಲೋ, ಅದೇ ಈಗ ಚೈತ್ರ ಅವರು ಮಾತು ಶುರು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಇವ್ರಿಗೆ ಹೇಳ್ತಾ ಇದ್ದೀನಿ, ಕುರ್ಚಿ ಹಾಕ್ಸಿ ಕೂತ್ಕೊಬಿಡ್ತೀವಿ ಅಂತ. ಯಾಕಂದ್ರೆ ಅವರ ಮಾತು ಶಾರ್ಟ್ ಆಗಿ ಮುಗಿಯೋದಿಲ್ಲ. ಬಿಗ್ ಬಾಸ್ ಅಲ್ಲೂ ಅಷ್ಟೇ, ನೀವು ನಾಮಿನೇಟ್ ಮಾಡಿ ಅಂದ್ರೆ ಸಾಕು, ಇಷ್ಟಿಷ್ಟುದ್ದ ಭಾಷಣ ಬರೀತಾ ಇದ್ರು. ನಮ್ಗೆಲ್ಲ ಆ, ಚಿಕ್ಕದಾಗಿ ಹೇಳಿದ್ರೆ ದೊಡ್ಡದಾಗಿ ಹೇಳಿ ಅಂತಿದ್ರು. ಚೈತ್ರ ಅವ್ರಿಗೆ ಆಯ್ತಮ್ಮ ವಿಷಯ ಸಿಕ್ಕಿದೆ, ಆಯ್ತು ಸಾಕು ಅಂತ ಹೇಳ್ತಿದ್ರು. ಸೊ ಹಾಗಾಗಿ
ಆದ್ರೆ ಏನ್ ಗೊತ್ತಾ ಮೇಡಮ್, ನಮ್ಮ ಈ ಭಾಗದಲ್ಲಿ ಹಿಂದುತ್ವದ ಫಂಕ್ಷನ್ಗಳಲ್ಲಿ ಅವ್ರು ಮಾತಾಡ್ಲಿ ಅಂತ ದುಡ್ಡು ಕೊಟ್ಟು ಕರೆಸ್ತಾರೆ.
ಆ.
ಅವ್ರ ಮಾತುಗಳು ಅಷ್ಟಿಷ್ಟ ನಮ್ಮೆಲ್ಲರಿಗೂ. ಸೊ ಈಗ ಈ ವೇದಿಕೆಯಲ್ಲಿ
ಬಿ- ಅಲ್ಲ ಅಲ್ಲಲ್ಲ, ಬಿಗ್ ಬಾಸ್ ಅಲ್ಲೂ ದುಡ್ಡು ಕೊಟ್ಟೆ ಕರ್ಸಿರೋದು ಇವ್ರನ್ನ.
ಬಟ್ ಪೇಮೆಂಟ್ಗಿಂತ ಜಾಸ್ತಿನೇ ಮಾತಾಡಿದ್ರ ಅಂತ ಅಲ್ವಾ?
ಪೇಮೆಂಟು ಹೇಳ್ತೀರಾ ಅಂತ
Please ma'am.
ನಾನೇನ್ ಜಾಸ್ತಿ ಮಾತಾಡೋದಿಲ್ಲ. ಹಂಸಕ ಹೇಳ್ದಾಗೆ ಯಾರು ತಲೆ ಕೆಡ್ಸ್ಕೊಳೋದ್ ಬೇಡ. ಸೀತಾಮಾತೆಯ ನೀರಡಿಕೆಯನ್ನ ಇಂಗಿಸೋದಕ್ಕೋಸ್ಕರ ಪ್ರಭು ಶ್ರೀರಾಮಚಂದ್ರ ಬಾಣ ಬಿಟ್ಟು ಸೃಷ್ಟಿಸಿದ ನದಿ ಶರಾವತಿ. ಆ ಶರಾವತಿ ನದಿಯ ದಂಡೆಯಲ್ಲಿ ಬದುಕ್ತಾ ಇರುವಂತಹ ಹೊನ್ನಿನ ಮನಸ್ಸಿನ ಸಾಗರದ ಮಕ್ಕಳು ಹೊನ್ನಾವರದ ಜನ, ಅವರೆಲ್ಲರಿಗೂ ಕೂಡ ನಾನು ಪ್ರೀತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಖುಷಿ ಇದೆ ಅಣ್ಣಂದ್ರು, ಬಹಳ ಅದ್ಭುತವಾಗಿರೋ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ. ನಾನು ಆ ಹೊನ್ನಾವರ ನನಗ್ ಹೊಸದಲ್ಲ, ಹೊನ್ನಾವರಕ್ಕೆ ನಾನು ಹೊಸಬಳಲ್ಲ. ಯಾಕಂದ್ರೆ ನನ್ನ ಬದುಕಿಗೆ ತಿರುವು ಕೊಟ್ಟ ಊರು ಹೊನ್ನಾವರ. ಆ ಇವತ್ತೇನಾದ್ರೂ ನಾನು ನ್ಯೂಸ್ ಆಂಕರ್ ಆಗಿ ನ್ಯೂಸ್ ಆಂಕರ್ ಆಗಿ ಕೋಟ್ ಹಾಕೊಂಡು ನ್ಯೂಸ್ ಓದ್ತಾ ಇದ್ದವಳನ್ನ ಸೀದಾ ಕರ್ಕೊಂಡ್ ಬಂದು ಸಮಾಜದ ನಡುವೆ ಕೆಲಸ ಮಾಡುವಂತ ಹೇಳಿದ್ದು ಮತ್ತೆ ಹಾಗೆ ಮಾಡಿದ ಊರು ಹೊನ್ನಾವರ. ಹಾಗಾಗಿ ನನ್ನ ಇಡೀ ಇವತ್ತಿನ ಬದುಕು ನಾನೇನ್ ಇಲ್ಲಿ ನಿಂತಿದ್ದೇನೆ ಅದಕ್ಕೆ ಒಂದ್ ಅರ್ಥದಲ್ಲಿ ಹೊನ್ನಾವರ ಕೂಡ ಕಾರಣ. ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತೇನೆ, ಹೊನ್ನಾವರ ನನ್ನ ಬದುಕಿನಲ್ಲಿ ಯಾವಾಗ್ಲೂ ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ಊರು ಅಂತ. ಅದಕ್ಕೆ ಅದು ಹೊನ್ನಿನಂತಹ ಊರು. ಹೊನ್ನು ಅಂದ್ರೆ ಚಿನ್ನ ಅಂತೀವಿ, ಚಿನ್ನದಂತ ಊರು ಹೊನ್ನಾವರ. ಆ ಬಹುಶಃ ಹೊನ್ನಾವರದಲ್ಲಿ ಏನೇ ನಡೆದ್ರು ಕೂಡ ನಾನು ನಾನು ಅದ್ರಲ್ಲಿ ಒಂದ್ ಕ್ಷಣ ನನಗೆ ಆ, ಅರೆ ಇದು ನನ್ನ ಊರಿನ ಘಟನೆ, ಅರೆ ಇದು ನನ್ನ ಊರು, ನಾನ್ ಮಾತಾಡ್ಬೇಕು ಅಂತ ಯಾವಾಗ್ಲೂ ಅನ್ಸುವಂತ ಊರು ಹೊನ್ನಾವರ. ಇಲ್ಲಿರುವ ಸಾಕಷ್ಟು ಮನೆಗಳಲ್ಲಿ ಊಟ ಮಾಡಿದ್ದೇನೆ. ಇಲ್ಲಿರುವ ಆ, ಸಾಕಷ್ಟು ಏನು ಕಿವಿಗಳಿಗೆ ನನ್ನ ಮಾತು ನೆನಪಿನಲ್ಲಿ ಉಳಿದಿದೆ. ಹಾಗಾಗಿ ನನಗೆ ಬದುಕಿಗೆ ಏನಾದ್ರೂ ಸೋತೆ ಅಂತ ಅನ್ನಿಸಿದ ತಕ್ಷಣ ಮತ್ತೆ ನೆನಪು ಮಾಡ್ಕೊಂಡ್ಬಿಡ್ತೀನಿ ಹೊನ್ನಾವರಕ್ಕೆ. ನೆನಪು ಮಾಡ್ಕೋ ಚೈತ್ರ, ಎರಡ್ ಸಾವಿರದ ಎಂಟರಲ್ಲಿ ನಾನು ಹೊನ್ನಾವರಕ್ಕೆ ಹೋಗಿದ್ದೆ ಅಂತ. ಸೊ ಆ ನೆನಪುಗಳು ನನ್ನ ಬದುಕನ್ನು ಬಹಳ ಗಟ್ಟಿ ಮಾಡಿದೆ. ಹಾಗಾಗಿ ಹೊನ್ನಾವರದ ಋಣ ತೀರ್ಸೋದಕ್ಕೆ ನಂಗೆ ಖಂಡಿತ ಸಾಧ್ಯ ಇಲ್ಲ. ಸಾಗರ ಎಷ್ಟು ವಿಶಾಲವೋ ಹಾಗೆ ಹೊನ್ನಾವರದ ಋಣ ಕೂಡ ನನ್ನ ಹೆಗಲ ಮೇಲೆ ಅಷ್ಟೇ ವಿಶಾಲವಾಗಿದೆ.
Super super.
ಅದಕ್ಕೆ ನಾನು ಧನ್ಯವಾದ ಮಾತ್ರ ಹೇಳ್ತೇನೆ, ಎಷ್ಟು ಬಿಟ್ಟು ಬೇರೆ ಏನೂ ಇಲ್ಲ. Thank you, thank you so much. ಮತ್ತೆ ಏನೋ ಹೇಳಿದ್ರು ಫ್ಯಾಷನ್ ಶೋ, ನಾನು ಖಂಡಿತ ನನಗೆ ಫ್ಯಾಷನ್ ಶೋ ಎಲ್ಲ ಜಡ್ಜ್ ಮಾಡೋದಕ್ಕೆ ಬರೋದಿಲ್ಲ.
ಆದ್ರೂ ಮೊನ್ನೆ ನೀವು ಮಾಡಿದ್ದದು ಫೋಟೋ ಶೂಟ್ ನೋಡಿ ಕರೆಸಿದ್ದಾರೆ ಅಂತ ಅನ್ಕೊತೀನಿ.
ಗೊತ್ತಿಲ್ಲ, ನಾನು ಯಾವತ್ತೂ ಫ್ಯಾಷನ್ ಶೋ ನೋಡ್ದವಳಲ್ಲ, ಸತ್ಯವಾಗ್ಲೂ ಹೇಳ್ತೀನಿ. ಆ, ಮತ್ತು ನನಗೆ ಇದೊಂಥರ ನಮ್ ಕಡೆ ಗಾದೆ ಇದೆ, ಮಜ್ಜಿಗೆ ಮಡಿಕೆಯಲ್ಲಿ ಮಾವಿನಕಾಯಿ ಮಿಡ್ ಮಿಡುಕ್ತಂತೆ ಅಂತ. ಹಂಗಾಯ್ತು ನನ್ನ ಕತೆ. ನಾನು ಫ್ಯಾಷನ್ ಶೋಗೂ ನಂಗೂ ಸಂಬಂಧನೇ ಇಲ್ಲ. ಎಲ್ಲ ಘಟಾನುಘಟಿಗಳಿದ್ದಾರೆ, ಅವ್ರು ಮಾರ್ಕ್ಸ್ ಕೊಡ್ತಾರೆ. ಹಾಗಾಗಿ ನನ್ನಿಂದ ಅಂತ ದೊಡ್ಡ ನಿರೀಕ್ಷೆ ಮಾಡಬೇಡಿ ಅಂತ ನಾನು ಖಂಡಿತವಾಗ್ಲೂ ಹೇಳ್ತೇನೆ. ಅದರಿಂದ ಬಹಳ ದೂರ ಉಳಿದಿರುವ ಅದ್ರ ಎ ಬಿ ಸಿ ಡಿನೂ ಗೊತ್ತಿಲ್ಲ ನಂಗೆ. ಹಾಗಾಗಿ ಆದ್ರೆ ಬಹಳ ಮುದ್ದು ಮುದ್ದಾಗಿ ಮಕ್ಕಳು ಡ್ರೆಸ್ ಮಾಡ್ಕೊಂಡಿದ್ದಾರೆ, ತುಂಬಾ ಹೊತ್ತಿಂದ ಕಾಯ್ತಿದ್ದಾರೆ. ಆ ಬಾರ್ ಬಾರದ ಜುವೆಲ್ರಿ ಹಾಕೊಂಡು ಮಾರುದ್ದ ಸೀರೆ ಎಲ್ಲ ಉಟ್ಕೊಂಡು ಮಕ್ಕಳು ವೇಟ್ ಮಾಡ್ತಿದ್ದಾರೆ. ಆ ಎಲ್ಲ ಮಕ್ಕಳಿಗೆ ಒಳ್ಳೇದಾಗ್ಲಿ. ಇನ್ನೂ ನಾಲ್ಕು ದಿನ ಸಂಭ್ರಮ ಇದೆ. ಸಾಂಸ್ಕೃತಿಕ ಸಂಭ್ರಮದಲ್ಲಿ ಸಂಸ್ಕೃತಿ ಮರ್ತಿಲ್ಲ ಹೊನ್ನಾವರ. ಅದಕ್ಕೆ ನಾನು ಧನ್ಯವಾದ ಹೇಳ್ತೇನೆ. Thank you.
Thank you ma'am, super. ಈಗ ನಮ್ಮ ಜೊತೆಗೆ ನಮ್ಮ ಊರಿನ ಹೊನ್ನಾವರದವರೇ ಆಗಿರ್ತಕ್ಕಂಥ ಸಾಕಷ್ಟು ಅದ್ಭುತವಾದಂತಹ ಚಿತ್ರಗಳಲ್ಲಿ ಅದ್ಭುತವಾದಂತಹ ನಟನೆಯೊಂದಿಗೆ ಹೀರೋಯಿನ್ ಕ್ಯಾರೆಕ್ಟರ್ನ ಮಾಡಿರ್ತಕ್ಕಂಥ ಬೃಂದ ಆಚಾರ್ಯ ಅವರಿದ್ದಾರೆ. ಒಂದು ಜೋರ ಚಪ್ಪಾಳೆ ಬರ್ಬೇಕು ಅವ್ರಿಗೂ ಕೂಡ. ಅವರ ಒಂದು ಪ್ರೀತಿಯ ಕರೆಗೆ ತಾವು ಇಲ್ಲಿ ಬಂದಿದ್ದೀರಿ ಹೊನ್ನಾವರ ಉತ್ಸವಕ್ಕೆ. ಹೇಗೆ ಅನಿಸ್ತಾ ಇದೆ ಮೇಡಮ್?
ಅಲ್ಲ, ಯಾಕೆ ಎನರ್ಜಿ ಇಷ್ಟೊಂದು ಲೋ ಇದೆ ಅಂತ. ಇನ್ನೊಂದ್ಸತಿ ಚಪ್ಪಾಳೆ ಬರ್ಲಿ. ಹೊನ್ನಾವರದವ್ರು ಹೇಗಿರ್ಬೇಕು, ಎಷ್ಟು ಎನರ್ಜಿ ಇರ್ಬೇಕು, ಹೈ ಎನರ್ಜಿಯಲ್ಲಿ. ನನ್ನ ಎಲ್ಲ ಪ್ರೀತಿಯ ಹೊನ್ನಾವರದ ಜನರಿಗೆ ನಿಮ್ಮೂರಿನ ನಿಮ್ಮನೆ ಮಗಳಿಂದ ನಮಸ್ಕಾರ. ಹಾಗೆ ನಮ್ಮೂರಿನ ಹಬ್ಬನ ನೋಡಕ್ಕೆ ಬಂದಂತ ಅಕ್ಕಪಕ್ಕದ ಊರಿನ ಬೇರೆ ಬೇರೆ ಊರಿಂದ ಬಂದಂತ ಎಲ್ಲ ನನ್ನ ಬಂಧು ಮಿತ್ರರಿಗೆ ನನ್ನ ನಮಸ್ಕಾರಗಳು. ತುಂಬಾನೇ ಖುಷಿ ಆಗ್ತಾ ಇದೆ ಹೀಗೆ ನಮ್ಮೂರಲ್ಲಿ ನಮ್ಮ ಜನರ ಮಧ್ಯ ನಿಂತು ಮಾತಾಡ್ತಾ ಇರೋದಕ್ಕೆ. ನಾವೆಲ್ಲೇ ಇರ್ಲಿ ಹೇಗೆ ಇರ್ಲಿ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಶಿ ಅನ್ನೋದು ಸತ್ಯದ ಮಾತು. ಆಮ್, ಎಷ್ಟು ಚೆನ್ನಾಗಿ ಆ, ಈ ಹಬ್ಬನ ಮಾಡ್ತಾ ಇದ್ದೀರಾ. ನನಗಂತೂ ಹೊನ್ನಾವರ ಅಂತಂದ್ರೆ ಎಲ್ಲಿಲ್ಲದ ಪ್ರೀತಿ. ನಾನು ಯಾರ ಹತ್ರನಾದ್ರೂ ನಾನು ಹೊನ್ನಾವರದವಳು ಅಂತ ಹೇಳಿದಾಗ ಅವರು, ಓ ಹೊನ್ನಾವರದವರಾ ನೀವು, ತುಂಬಾನೇ ಬ್ಯೂಟಿಫುಲ್ ಪ್ಲೇಸ್ ಅಲ್ಲ, ಎಷ್ಟು ಚೆನ್ನಾಗಿದೆ, ನಾನು ಬಂದಿದ್ದೆ ಹೊನ್ನಾವರಕ್ಕೆ, ಅಪ್ಸರ್ಕೊಂಡ ಫಾಲ್ಸ್ ಹತ್ರ ಹೋಗಿದ್ದೆ, ಇಕೋ ಬೀಚ್ ಹತ್ರ ಹೋಗಿದ್ದೆ, ಕಾಂಡ್ಲಾ ಮ್ಯಾನ್ಗ್ರೋವ್ ಫಾರೆಸ್ಟ್ ಅನ್ನ ವಿಸಿಟ್ ಮಾಡಿದೆ, ಆ, ನಮ್ಮ ಇಡಗುಂಜಿ ಮಹಾಗಣಪತಿಯನ್ನ ನೋಡಿದೆ, ಬೋಟ್ ರೈಡಿಂಗಿಗೆ ಹೋಗಿದ್ದೆ ಅಂತೆಲ್ಲ ಹೇಳ್ತಾ ಇರುವಾಗ ನಾನು ಹೊನ್ನಾವರದವಳಾಗಿ ತುಂಬಾನೇ ತುಂಬಾನೇ ಖುಷಿ ಆಗುತ್ತೆ, ತುಂಬಾನೇ ಪ್ರೌಡ್ ಫೀಲ್ ಆಗುತ್ತೆ. ಅವರು ನಮ್ಮೂರ್ ಬಗ್ಗೆ ಹೇಳ್ತಾ ಇದ್ದಾಗ ಹೇಳಲೊಂಥರ ಥರ ಹೇಳಲೊಂಥರ ಥರ ಅಂತ ನನ್ನ ಮನ್ಸಲ್ಲಿ ಸಾಂಗ್ ಓಡ್ತಾ ಇರುತ್ತೆ. ನಾನೀ ಹೊನ್ನಾವರದ ಉತ್ಸವ, ಹಬ್ಬ, ಜಾತ್ರೆಗಳನ್ನ ಎಲ್ಲ ನೋಡ್ತಾ ಬೆಳೆದವಳು. ನಮ್ಮ ಸಿಂಚನ ಕಲೆ ಮತ್ತು ಗ್ರಾಮಾಭಿವೃದ್ಧಿ ಟ್ರಸ್ಟ್ ಅವರು, ನಮ್ಮ ಹೊನ್ನಾವರ ಉತ್ಸವ ಸಮಿತಿಯವರು ತುಂಬಾನೇ ಅದ್ಭುತವಾಗಿ ಈ ಹೊನ್ನಾವರ ಹಬ್ಬನ ಇಷ್ಟು ದಿನಗಳ ಕಾಲ ಮಾಡ್ತಾ ಇದ್ದಾರೆ. ಇದು ಒಂದಿನದ ಹಬ್ಬ ಅಲ್ಲ, ನಾಲ್ಕು ನಾಲ್ಕು ದಿನ ಅಂತ ಅನ್ಕೋತಾ ಇದೀನಿ ಅನ್ಕೋತೀನಿ. ಆ, ಮಕ್ಕಳ ಫ್ಯಾಷನ್ ಶೋ ಮಾಡ್ತಾ ಇದ್ದಾರೆ, ಯೋಗಾನ ನೋಡಿದ್ವಿ. ಇಷ್ಟೊಂದು ಅದ್ಭುತವಾಗಿ ತುಂಬಾನೇ ಗ್ರ್ಯಾಂಡ್ಯೂರ್ ಅಲ್ಲಿ ಒಂದು ಹಬ್ಬನ ನಡೆಸೋದು ಸುಲಭದ ಮಾತಲ್ಲ. ಅಂಥದ್ರಲ್ಲಿ ಈ ಹೊನ್ನಾವರದಲ್ಲಿ ಇಷ್ಟು ಅದ್ಭುತವಾಗಿ ಇದನ್ನ ನಡೆಸ್ತಾ ಇದ್ದಾರೆ. ನಿಮ್ಗೆ ಅಭಿನಂದನೆಗಳು. ಓ, ನನ್ನ ಜುಮ್ಕಾ ಕೂಡ ಬಿತ್ತು.
ಆ, ನಮ್ಮ ಹೊನ್ನಾವರದಲ್ಲಿ ತುಂಬಾನೇ ನೋಡಕ್ಕೆ ಒಳ್ಳೊಳ್ಳೆ ಪ್ಲೇಸಸ್ಗಳಿದೆ. ನಮ್ಮ ಬೀಚಸ್ಗಳಾಗಿರ್ಬೋದು, ನಮ್ಮ ಗಿಡ ಮರಗಳಾಗಿರ್ಬೋದು. ನಮ್ಮೂರಲ್ಲಿ ಈಗ ಕೂಡ ಹಕ್ಕಿಗಳ ಚಿಲಿಪಿಲಿ ಕೇಳ್ಸ್ ಕೇಳಿಸುತ್ತೆ. ಬೇರೆ ಕಡೆ ಹೋಗಿ ನಾವು ಹಕ್ಕಿಗಳ ಚಿಲಿಪಿಲಿ ಕೇಳಬೇಕು ಅಂತಂದ್ರೆ ಸೀದಾ ಬರ್ಡ್ ಸ್ಯಾಂಚುರಿಗೆನೆ ಹೋಗಿ ಕೇಳಬೇಕು. ಬಟ್ ನಮ್ಮೂರಲ್ಲಿ ಅದೆಲ್ಲ ಇನ್ನೂ ಕಾಪಾಡ್ಕೊಂಡು ಬಂದಿದ್ದೀವಿ, ಅದಕ್ಕೆ ನಾವು ಖುಷಿ ಪಡಬೇಕು. ನಾನು ಕೂಡ ಹತ್ತಿರದ ಬಳ್ಕೂರ್ನವಳು, ನಿಮ್ಗೆ ಗೊತ್ತಿದೆಯೋ ಇಲ್ಲೋ. ನನ್ನ ಅಪ್ಪ ಅಮ್ಮ ಇಬ್ರು ಶಿಕ್ಷಕರಾಗಿ ಆ, ಹಲವಾರು ಸಾವಿರಾರು ಮಕ್ಕಳಿಗೆ ವಿದ್ಯಾಭ್ಯಾಸನ ನೀಡಿದ್ದಾರೆ. ನಾನು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನನ್ನ ಜರ್ನಿನ ಸ್ಟಾರ್ಟ್ ಮಾಡಿದಾಗ ನನ್ನ ತಂದೆ ತಾಯಿ ಆಗಿರ್ಬೋದು, ಈ ಊರಿನ ಜನರಾಗಿರ್ಬೋದು, ಆ, ತುಂಬಾನೇ ಬೆಂಬಲನ ನೀಡಿದ್ದೀರಾ. ನನ್ನ ಸಿನಿಮಾಗಳು ರಿಲೀಸ್ ಆದಾಗ ಥಿಯೇಟ್ರಿಗೇನೆ ಹೋಗಿ ಮೆಚ್ಚುಗೆನ ವ್ಯಕ್ತಪಡಿಸಿದ್ದೀರಾ. ಆ, ಅದೆಲ್ಲ ನನಗೆ ತುಂಬಾನೇ ಪ್ರೋತ್ಸಾಹನ ನೀಡಿದೆ. ಆ, ಅದಕ್ಕೆಲ್ಲ ನಾನು ನಿಮಗೆ ತುಂಬಾನೇ ಚಿರಋಣಿ ಆಗಿದ್ದೀನಿ. ನನ್ನನ್ನು ಇಲ್ಲಿಗೆ ಈ ಹಬ್ಬಕ್ಕೆ ಕರೆಸ್ಕೊಂಡಿದ್ದೀರಾ, ಇದಕ್ಕೆ ಕೂಡ ನಾನು ತುಂಬಾನೇ ಆಭಾರಿಯಾಗಿದ್ದೀನಿ. ಆ, ನಮ್ಮ ಹೊನ್ನಾವರ ಹಬ್ಬ ಇನ್ನೂ ಅದ್ಭುತವಾಗಿ ಮೂಡ್ಬರ್ಲಿ, ಎಲ್ಲರ ಮನೆ ಮಾತಾಗ್ಲಿ. ಆ, ನಮಗೆ ಹಲವಾರು ವರ್ಷಗಳ ಕಾಲ ಇದು ನೆನಪಲ್ಲಿ ಇರುವಂತಹ ಇರುವಾಗೆ ಆಗಲಿ. ನಮ್ಮ ಶ್ರೀ ಆಮ್, ಇಡಗುಂಜಿಯ ಮಹಾಗಣಪತಿ ನಮ್ಮೆಲ್ಲರಿಗೂ ಆಯುರ ಆರೋಗ್ಯವನ್ನ ಕೊಟ್ಟು, ಸಿರಿ ಸಂಪತ್ತನ್ನ ಕೊಟ್ಟು ಕಾಪಾಡ್ಲಿ. ಈ ಹಬ್ಬ ಇನ್ನೂ ಚೆನ್ನಾಗಿ ನಡಲಿ. ಮತ್ತೊಮ್ಮೆ ನಿಮ್ಮ ಸಮಿತಿಯವರಿಗೆ ಅಭಿನಂದನೆಗಳು ಅಭಿನಂದನೆಗಳು. ನನ್ನನ್ನ ಇಲ್ಲಿ ಕರೆಸಿ ಎರಡು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Honnavar, I love you.
ಹುಡುಗರ ಸಿಕ್ಕಿದ್ದೇ ಚಾನ್ಸ್ ಅಂತ ರಿಟರ್ನ್ ಹೇಳ್ಬೇಕಪ್ಪ, ನೀವು ಯಾಕೆ ಸುಮ್ನೆ ಫುಲ್ ಸಬ್ಗೆ. ಆದ್ರೆ ಬೃಂದಾ ಆಚಾರ್ಯ ಅವರ ಬಗ್ಗೆ ಒಂದಿಷ್ಟು ಪರಿಚಯವನ್ನ ಸಂಘಟಕರು ನೀಡಿದ್ದಾರೆ, ಪಟ್ ಪಟ್ ಅಂತ ಹೇಳ್ಬಿಡ್ತೀನಿ. ಬೃಂದಾ ಆಚಾರ್ಯ ಜನಪ್ರಿಯ ಚಿತ್ರನಟಿ, ಮೂಲತಃ ಹೊನ್ನಾವರ ತಾಲೂಕಿನ ಬಳ್ಕೂರ್ ಗ್ರಾಮದವರು, ಅಪ್ಪಟ ಗ್ರಾಮೀಣ ಪ್ರತಿಭೆ. ಶ್ರೀ ಆನಂದ್ ಆಚಾರ್ಯ ಮತ್ತು ಶ್ರೀಮತಿ ಮಹಾದೇವಿ ಆಚಾರ್ಯ ಶಿಕ್ಷಕ ದಂಪತಿಗಳ ಪುತ್ರಿಯವರು. ಇಂಜಿನಿಯರಿಂಗ್ ಅನ್ನ ಮುಗಿಸಿರ್ತಕ್ಕಂಥ ಇವರು I T ಉದ್ಯೋಗಿಯಾಗಿ ಟಿ ಸಿ ಎಸ್ ಮತ್ತು ಇನ್ಫೋಸಿಸ್ ನಲ್ಲಿ ಕೆಲಸದಲ್ಲಿದ್ದು ನಂತರ ದಿನಗಳಲ್ಲಿ ಚಿತ್ರರಂಗಕ್ಕೆ ಎಂಟ್ರಿಯನ್ನ ನೀಡಿದ್ದಾರೆ. ಪ್ರೇಮಂ ಪೂಜ್ಯಂ, ಜೂಲಿಯಟ್ ಟು, ಕೌಸಲ್ಯ ಸುಪ್ರಜಾ ರಾಮ ಅನ್ನುವಂಥ ಚಿತ್ರ ಹಾಗೂ ಆ, ಇನ್ನು ಸಾಕಷ್ಟು ಚಿತ್ರಗಳಲ್ಲಿ ಅದ್ಭುತ ಪ್ರದರ್ಶನವನ್ನ ನೀಡಿದ್ದಾರೆ. ಸದ್ಯ ಐದು ಚಿತ್ರಗಳಲ್ಲಿ ಇವರು ನಾಯಕ ನಟಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅಜಯ್ ರಾವ್ ಅವರ ಜೊತೆಗೆ ಫ್ಯಾಮಿಲಿ ಮ್ಯಾನ್, ನಿರೂಪಾ ಭಂಡಾರಿ ಅವರಿಗೆ ಅವರೊಂದಿಗೆ ಸತ್ಯ ಅಂಡ್ ಆಫ್ ಹರಿಶ್ಚಂದ್ರ, ದುನಿಯಾ ವಿಜಯ್ ಮತ್ತು ಶ್ರೇಯಸ್ ಆ, ಮಂಜು ಅವರ ಜೊತೆಗೆ ಮಾರುತ ಎನ್ನುವಂತ ಚಿತ್ರದಲ್ಲಿ, ದೀಕ್ಷಿತ್ ಶೆಟ್ಟಿ ಅವರೊಂದಿಗೆ Bangkok Bhagyalakshmi and doctor Satyaprakash ಅವರೊಂದಿಗೆ ಎಕ್ಸ್ ಅಂಡ್ ವೈ ಚಿತ್ರಗಳು ಬಿಡುಗಡೆಗೆ ಸಿದ್ಧವಾಗಿದೆ. ಈ ಎಲ್ಲ ಚಿತ್ರಗಳು ಆದಷ್ಟು ಬೇಗ ತೆರೆಗೆ ಬರಲಿ. ಆ, ನಾವೆಲ್ಲರೂ ಕೂಡ ಚಿತ್ರವನ್ನು ನೋಡಿ ನಮ್ಮ ಬೃಂದಾ ಆಚಾರ್ಯ ಅವರನ್ನ ಎನ್ಕರೇಜ್ ಮಾಡೋಣ, ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ಒಮ್ಮೆ ಜೋರಾದ ಚಪ್ಪಾಳೆ ಮತ್ತೊಮ್ಮೆ ಬರಬೇಕು ಬೃಂದಾ ಆಚಾರ್ಯ ಅವರಿಗೆ. Thank you so much. ಈಗ ಈ ಒಂದು ಅದ್ಭುತವಾದಂತಹ ಫ್ಯಾಷನ್ ಶೋ ಅನ್ನ, ಇವೆಂಟ್ ಅನ್ನ ಹಂಸಕ್ಷರ ನ್ಯಾಯದೊಂದಿಗೆ ಒಂದು ನ್ಯಾಯ ಒದಗಿಸಿ ಫಲಿತಾಂಶವನ್ನ ನೀಡೋದಕ್ಕೆ ಸಾಕಷ್ಟು ಅದ್ಭುತವಾದಂತಹ ಸೀರಿಯಲ್ಗಳಲ್ಲಿ ಆಕ್ಟ್ ಮಾಡಿ ಕನ್ನಡ ಚಿತ್ರರಂಗದ ಅನೇಕ ಚಿತ್ರಗಳಲ್ಲಿ ಸಹನಟಿಯಾಗಿ ಕರ್ತವ್ಯವನ್ನು ನಿರ್ವಹಿಸಿರ್ತಕ್ಕಂಥ, ಅಷ್ಟೇ ಅಲ್ಲದೆ ಕರ್ನಾಟಕದ biggest fashion event Miss Karnataka ಆಗಿರ್ತಕ್ಕಂಥ ಕಾವ್ಯ ಗೌಡ ಅವರಿದ್ದಾರೆ ನಮ್ಮ ಜೊತೆ. ಜೋರ ಚಪ್ಪಾಳೆ ಬರಬೇಕು. Over to you, ma'am.
ಎಲ್ರಿಗೂ ನಮಸ್ಕಾರ. ಇಷ್ಟು ಜನ ಇದ್ದಾರೆ, ಎಷ್ಟೋ ಜನ ಇದ್ದೀರಾ, ಒಂದು ಚಪ್ಪಾಳೆನೂ ಬರ್ತಾ ಇಲ್ಲ. ಯಾರಿಗೂ ಎನರ್ಜಿ ಇಲ್ವಾ ಅಂತ ಗೊತ್ತಾಗ್ತಿಲ್ಲ. ಎಷ್ಟು ಜನ ಇದ್ದೀರಾ, ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟಿ ನೋಡೋಣ. ಇಲ್ಲಿ ಬರ್ತಿದೆ, ಹಿಂದೆ ಬರ್ತಾ ಇಲ್ಲ. ಹಿಂದೆ ಯಾರು ಕೇಳಿಸ್ತಿಲ್ವಾ ಹಿಂದೆ? ಓಕೆ, ಎಲ್ರಿಗೂ ನಮಸ್ಕಾರ. ಇಂಥ ದೊಡ್ಡ ಕಾರ್ಯಕ್ರಮ, ಅದು ನಾಲ್ಕು ದಿನ ಕಾರ್ಯಕ್ರಮ, ಸೊ ನಡ್ಸೋದು ಅಷ್ಟೊಂದು ಈಸಿ ಅಲ್ಲ, ನಡೆಸ್ತಾ ಇದ್ದಾರೆ. ಹಾಗೆ ನನ್ನ ಇಲ್ಲಿ ಕರೆಸಿದ್ದು ವಿನಾಯಕ್ ಅವರೇ, ಧನ್ಯವಾದಗಳು ನಿಮಗೆ. ಸರ್, ನಿಮಗೂ ಕೂಡ ಧನ್ಯವಾದಗಳು ಇಂಥ ದೊಡ್ಡ ಕಾರ್ಯಕ್ರಮನ ಹೊನ್ನಾವರದಲ್ಲಿ ನಡೆಸ್ತಾ ಇರೋದಕ್ಕೆ. ಸೊ ಹೊನ್ನಾವರ ಜನತೆಗೆ ತುಂಬ ಹೃದಯ ಧನ್ಯ- ಧನ್ಯವಾದಗಳು. ಸೊ ಅವಾಗಲೇ ಹೇಳ್ದಂಗೆ ಚೈತ್ರ ಅವರು, ಹೊನ್ನು ಅಂದ್ರೆ ಚಿನ್ನ. ಸೊ ನಿಮ್ಮಂಥ ಚಿನ್ನದಂತ ಮನ್ಸಿರೋರು ನಮಗೆ ಖಂಡಿತ ಬೇಕು. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಸದಾ ನಮ್ಮಲ್ಲಿ ಹೀಗೆ ಇರಲಿ. ಸೊ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೀನಿ. Thank you so much, love you.
Thank you so much, ma'am. So ಇಲ್ಲಿ ಅವರಿಬ್ರು ಇಲ್ಲೇ ಕನೆಕ್ಟ್ ಆಗಿರ್ತಾರೆ. ತಾವು ಆರಾಮಾಗಿ ವೇದಿಕೆ ಮುಂಭಾಗಕ್ಕೆ ಹೋಗುವ ಆಸೀನರಾಗಬೇಕಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ, ಒಂದು ಜೋರಾದ ಚಪ್ಪಾಳೆ ಬರಬೇಕು ಸರ್. ನಮ್ಮ ಗೌರವಾಧ್ಯಕ್ಷರುಗಳು ಇಬ್ಬರು ಈ ಒಂದು ಭವ್ಯವಾದಂತ ರಥದ ಸಾರಥ್ಯವನ್ನು ವಹಿಸಿರ್ತಕ್ಕಂಥ ಶಿವಾನಂದ ಹೆಗಡೆ ಕರ್ತೋಕ ಹಾಗೂ ಮಂಜುನಾಥ್ ಎಲ್ ನಾಯ್ಕ್ ಬರ್ಲಿ ಒಮ್ಮೆ ಜೋರಾದ ಚಪ್ಪಾಳೆ. Thank you so much, sir.